ನಾ ಇವತ್ತು ಡೌಟ್ ಆಗಿದ್ದೆ, ನಮ್ಮ ಮನೆ ರಿಪೇರಿ ಆಗ್ತಾಯಿತ್ತು, ಬರೋದ ಬೇಡ ಅಂತ. ಆ್ಯಕ್ಚುಲಿ ಕಮ್ಮಿ ಎವರಿ ಬುಧವಾರ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದ್ದು ಏನೇನು ಸಮಸ್ಯೆ ಇರುತ್ತೆ ಪಟ್ಟಿ ಮಾಡಿಕೊಂಡು ಆಗಲೇ ಅಧಿಕಾರಿಗಳಿಗೆ ಫೋನ್ ಮಾಡಿ ಮ್ಯಾಕ್ಸಿಮಮ್ ಅವ್ರಿಗೆ ಕೆಲಸ ಆಗೋ ಥರ ನೋಡ್ತಾ ಇದ್ದೀನಿ. ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದು ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಇನ್ನು ಕೆಲವು ಆಗೋದಿಲ್ಲ, ಕಾನೂನು ವಿರುದ್ಧವಾಗಿರೋ ಪಾಪ ಗೊತ್ತಿರಲ್ಲ, ಜನ ಬರ್ತಾರೆ. ಆದರೂ ಪಾಪ ಯಾರು ಬಂದರೂ ಅವ್ರ ಸಮಸ್ಯೆ ಕೇಳಿ ಮ್ಯಾಕ್ಸಿಮಮ್ ನನ್ನ ಪ್ರಯತ್ನ ನಾನು ಮಾಡಿ ಅವ್ರ ಕೆಲಸ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದೆ. ಇದು ಭಾಳ ನನಗೆ ನನ್ನ ಜೀವನದಲ್ಲೇ ಈ ಕಾರ್ಯಕ್ರಮ ಅಂತೂ ನನಗೆ ಭಾಳ ಇಷ್ಟವಾದ್ದು. ಏನೇ ಕೆಲಸ ಇರಲಿ ಬುಧವಾರ ಬಂದು ಇಲ್ಲಿ ಕೂತ್ಕೊಳ್ತೀನಪ್ಪ.
ಸರ್, ಕ್ಷೇತ್ರದ ಅಭಿವೃದ್ಧಿಗಳು ಯಾವ ಯಾವ ತರ ನಡೀತಾ ಇದೆ?
ಆಗ್ತಾ ಇದೆ ಈಗ ಹೆಚ್ಚು ಕಮ್ಮಿ. ನಾನು ನಿಮ್ಮನ್ನು ಕರಿತೀನಿ. ಆದರೆ ಇನ್ನೊಂದು 3 ತಿಂಗಳಿಗೆ ಮೋಸ್ಟ್ಲಿ ಫೆಬ್ರವರಿ ಮಾರ್ಚ್ಗೆ 1000 ಕೋಟಿ ಬಾಗೇಪಲ್ಲಿಯಲ್ಲಿ ಗುದ್ಲಿ ಪೂಜೆ ನನ್ನ ಏಮು. ಆ ಕೆಲಸ ನಾನು ಮಾಡ್ತೀನಿ. ಎಲ್ಲ ನೀರಾವರಿ ಏನೇನಿದೆ ಕಾಮಗಾರಿಗಳು, ಎಂಟೈರ್ ನೀರಾವರಿ ಕಾಮಗಾರಿಗಳು, ರಸ್ತೆಗಳು, ನಮ್ಮ ಭವನಗಳು ಯಾವ್ಯಾವ ಕಚೇರಿಗಳು ಬೇಕು, ಮ್ಯಾಕ್ಸಿಮಮ್ ಒಂದೇ ದಿವಸ ಎಲ್ಲ ಗುದ್ಲಿ ಪೂಜೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. 1000 ಕೋಟಿ ತಂದು ಆ್ಯಸ್ ಎ ಸ್ಪ್ಯಾನ್ ಅಪ್ ಇನ್ನೊಂದು 3 ತಿಂಗಳಲ್ಲಿ ಫೆಬ್ರವರಿ ಇಲ್ಲ ಮಾರ್ಚ್ ಫಸ್ಟ್ ವೀಕಲ್ಲಿ CMನ್ನು ಕರೆದು ಪ್ರೋಗ್ರಾಮ್ ಮಾಡೋದು ನನ್ನ ಏಮ್, ಅದು ಮಾಡ್ತೀನಪ್ಪ ನಾನು.
ಸರ್, ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗ್ತಿದೆ, ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ಬೇಡಿಕೆ ಇದೆ?
ಇಲ್ಲ, ನಮಗೆ ಮ್ಯಾಕ್ಸಿಮಮ್ ಕೊಟ್ಟಿದ್ದಾರಪ್ಪ. ಗಂಟ್ಲಮಲ್ಲಮ್ಮ ಡ್ಯಾಮ್ 200 ಕೋಟಿ ಕೆಲಸ ಕೊಟ್ಟಿದ್ದಾರೆ. ಕೋಮ್ಟೋಲ್ ಕುಂಟ ಅಂತ 5 ಕೋಟಿ ಕೊಟ್ಟಿದ್ರು, ಅದಕ್ಕೆ 30 ಕೋಟಿಗೆ ಪ್ರಪೋಸಲ್ ಕೆಲಸ ಅದು ಕೊಡ್ತಾ ಇದ್ದಾರೆ. ನಾನೇನು ಕೇಳಿದ್ನ ಪಾಪ ಕೊಟ್ಟಿದ್ದಾರೆ. ಇನ್ನು ಇಂಡಸ್ಟ್ರಿಯಲ್ ಬೇಕು ಅಂದ್ರೆ ಇಂಡಸ್ಟ್ರಿಯಲ್ ಕೊಟ್ಟಿದ್ದಾರೆ, ಕೆರೆಗಳು ನೀರು ಬೇಕು ಅಂದ್ರೆ ಕೆರೆಗಳು ನೀರು ಕೊಟ್ಟಿದ್ದಾರೆ, ನೀರಾವರಿಗೆ ಮ್ಯಾಕ್ಸಿಮಮ್ ಡ್ಯಾಮ್ಸ್ ಕೊಟ್ಟಿದ್ದಾರೆ, ರಸ್ತೆಗಳದ್ದು ಕೊಟ್ಟಿದ್ದಾರೆ, ಕೆಲಸ ಆಗ್ತಾಯಿದೆ. ಇನ್ನು ಮ್ಯಾಕ್ಸಿಮಮ್ ಹೆಚ್ಚು ಕಮ್ಮಿ 70 ಕೋಟಿದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. CM ಕೊಟ್ಟಿರೋ 50 ಕೋಟಿ ಸೇರಿ ಮ್ಯಾಕ್ಸಿಮಮ್ ಕೆಲಸಗಳು ಆಗ್ತಾ ಇದೆ. ನಾವು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಇನ್ನು ಏನೇನು ಕೇಳಬೇಕು ನಮ್ಮ ಕ್ಷೇತ್ರಕ್ಕೆ ಅಂತ. ಸೋಮವಾರದಿಂದ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲೂ ಈ ನನ್ನ ಕ್ಷೇತ್ರಕ್ಕಂತೂ ವಿಶೇಷವಾದ ಒತ್ತು ನೀಡಿ ನಾನು ಮ್ಯಾಕ್ಸಿಮಮ್ ಕೆಲಸ ತರೋಕ್ಕೆ ಪ್ರಯತ್ನ ಪಡ್ತೀನಪ್ಪ.
ಸರ್, ಈ ನಿಮ್ಮ ಅವಧಿಯಲ್ಲಿ ಆಗುತ್ತಾ ಗಂಟಿಮಲ್ಲಮ್ಮ ಡ್ಯಾಮ್?
100ಕ್ಕೆ 100%. ನಾನು ಲಾಸ್ಟ್ ಟೈಮ್ ಪ್ರಾಮಿಸ್ ಮಾಡಿದ್ದೆ ನಮ್ಮ ಜನರಿಗೆ, ಗಂಟ್ಲಮ್ಮ ಡ್ಯಾಮ್ ಮಾಡಿ ಇಂಡಸ್ಟ್ರಿಯಲ್ ಮಾಡೇ ನಾನು ನೆಕ್ಸ್ಟ್ ಎಲೆಕ್ಷನ್ ಬರೋದಿಲ್ಲ, ನಾನು ಬರೋದೇ ಇಲ್ಲ ಅಂತ ಮಾತು ಕೊಟ್ಟರೆ ಆ ಮಾತು ಮೇಲೆ ನಾನು ನಿಲ್ತೀನಿ.
ಸರ್, ಈಗ ನೀವು ಸಚಿವರಾಗಬೇಕು ಅನ್ನೋದು ನಿಮ್ಮ ಅಭಿಮಾನಿಗಳ ಆಸೆ ಆಗಿದೆ, ಇದಕ್ಕೆ ಏನ್ ಹೇಳ್ತೀರಾ ಸರ್?
ಸಚಿವರಾಗೋದು ನಮ್ಮ ಹೈಕಮಾಂಡ್ಗೆ ಬಿಟ್ಟಿದ್ದು, ಸೀನಿಯಾರಿಟಿ ಇದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಿಟ್ಟು ಉಳಿದೆಲ್ಲ ಕಡೆ ಸಚಿವ ಸ್ಥಾನ ಸಿಕ್ಕಿದೆ, ಡೆವಲಪ್ಮೆಂಟ್ ಆಗಿದೆ. ಈ ಹಿಂದುಳಿದ ಅತ್ಯಂತ ಹಿಂದುಳಿದ ಪ್ರದೇಶ ನಮ್ಮ ಬಾಗೇಪಲ್ಲಿ. ನನಗೊಂದು ಬಾರಿ ಸಚಿವ ಸ್ಥಾನ ಕೊಟ್ಟರೆ ಇನ್ನಷ್ಟು ಈ ಭಾಗವನ್ನು ಆರ್ಥಿಕವಾಗಿ ಡೆವಲಪ್ಮೆಂಟ್ ಮಾಡುವಂಥ ಆಸೆ ಇದೆ. ಕೊಟ್ಟರೆ ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀನಿ, ಕೊಡಲಿಲ್ಲ ಅಂದರೆ ಶಾಸಕನಾಗಿರ್ತೀನಪ್ಪ.
ಸರ್, ಸಿ ಮುನಿರಾಜು ಅವರು ಇನ್ನೊಂದು ತಿಂಗಳಲ್ಲಿ ನಾನು ಶಾಸಕನಾಗ್ತೀನಿ ಬಾಗೇಪಲ್ಲಿಗೆ ಅಂತ ಹೇಳಿ.
ನೋಡಿ, ಯಾವುದೇ ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ನಡೆಯುವಾಗ ಜಡ್ಜ್ಮೆಂಟ್ ಸಮಯದಲ್ಲಿ ಕೋರ್ಟ್ನ ವ್ಯವಹಾರಗಳು ಮಾತನಾಡಬಾರ್ದು ಇಂಗಿತ ಜ್ಞಾನ ಇಲ್ಲದೆ ಅಂತ ವ್ಯಕ್ತಿ ಆ ವ್ಯಕ್ತಿ ಬಗ್ಗೆ ನಾನು ಸಣ್ಣವನಾಗ್ತೀನಿ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡಲ್ಲ.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.